ಎರಡು ನಿಮಿಷ ಅವ್ರು ಹೇಳಿದ್ದಕ್ಕೆ
ಎರಡು ತಾಸು ಹದಿನೈದು ನಿಮಿಷ ಆಯ್ತು ಸ್ಟಾರ್ಟ್ ಆಗಿ.
ಸರ್, ಎರಡು ನಿಮಿಷ ಸರ್, ಅದಕ್ಕೆ ಹೇಳಿದ್ದಕ್ಕೆ ತಪ್ಪು ಸಂದೇಶನ ಉಳಿಬಾರ್ದು ಸರಿ.
ಹೇಳ್ಬಿಡಿ ಹೇಳ್ಬಿಡಿ, ನೀವು ಸಿರಿದು ಹೇಳ್ತಿರೋದಲ್ಲ ತಿರುಗಿರಿಗೆ
ಏನೋ ಹಿಸ್ಟ್ರಿದು ಹೇಳಿದ್ರು, ನಾವು ಮಾಡೋದಲ್ಲ ಅಂತ ಹೇಳಿದ್ರು. ಒಂದೇ ಒಂದು ಎಕರೆ ನಾವು ಒಪ್ಕೊಳ್ಳು ಉಪಯೋಗ ಮಾಡಿದಿಲ್ಲ ಹಾಗೆ ಅಂತ ಹೇಳಿದ್ರು. ಇರಲಿ, ನಮ್ಮ ದೇಶದೊಳಗೆ ಸರ್ ಸರ್ ಹಿಸ್ಟ್ರಿ ಒಳಗೇನೆ ಮಸೀದಿ ಜಾಗದಲ್ಲಿ, ಖಬರಸ್ತಾನ್ ಜಾಗದಲ್ಲಿ ಅಲ್ಲಿ ಹಿಂದೂ ದೇವಾಲಯ ಒಂದು ಆಗಿದೆ ಅಂತ ಒಂದೇ ಒಂದು ಸಣ್ಣ ಹಿಸ್ಟ್ರಿನೂ ರೆಕಾರ್ಡು ಸಿಗೋದಲ್ಲ ಮೊದಲೇದ್ದು.
ಅಲ್ಲ, ತಪ್ಪಿದ್ರು ಕೊಡೋದು ಹೇಳ್ಯಾರಲ್ರಿ ಅವರು.
ಎರಡನೇದು, ಈ ಕಡೆ ನಾವು ಕೇಳಿದಂಥದ್ದು ಎಲ್ಲೆಲ್ಲಿ ಕೇಳಿದೀವಿ ಕೇಳಿದೀವಿ ನಡೆದಿದೆ. ಅದು ಕಾನೂನು ಪ್ರಕಾರ ಏನಾಗುತ್ತೋ ಆಗ್ತಾ ಇದೆ, ಕಾನೂನು ಇದೆ, ಕಾನೂನು ಹಿಸ್ಟ್ರಿ ರೆಕಾರ್ಡು ನೋಡಿಕೊಂಡು ಅದ್ರ ಒಂದು ಇತಿಹಾಸ ಇದೆ, ಅದಕ್ಕೆ ಅದ್ರ ಮೇಲೆ ಏನಾಗ್ತದೆ ಅದು ಎಲ್ಲರೂ ಕಾನೂನಿಗೆ ಬದ್ಧರೇ ಇದ್ದಂಥದ್ದು. ಸರ್, ನಮ್ಮ ಸಂವಿಧಾನ ರಚನೆ ಆಗಿದ್ದು ಎಪ್ಪತ್ತೈದು ವರ್ಷ ಆಚರಣೆ ಮಾಡಿದ್ವಿ ಎಲ್ಲರೂ ಇತ್ತೀಚೆಗೆ ಈಗಲೇ. ಇದು ಎಪ್ಪತ್ನಾಲ್ಕು ನಮ್ಮ ಈ ಶಿರೂರ್ದು ಇದು ಹೇಳ್ತಾ ಇದ್ದೀನಿ ನಿಮಗೆ ಇದನ್ನ ರಿಪೋರ್ಟು ಸರ್. ಎಪ್ಪತ್ನಾಲ್ಕರಲ್ಲಿ ಎಂಟ್ರಿ ಆದದ್ದು, ಎಪ್ಪತ್ನಾಲ್ಕರಲ್ಲಿ ಆ ತಿದ್ದುಪಡಿ M Y W ninety seven bar A S bar R seventy three dated twenty nine eight nineteen seventy two. Sir, ಇದು ಏನಾಗಿದೆ ಅಂದ್ರೆ ಎನ್ ರಿಪೋರ್ಟು ಅದರಲ್ಲಿ ಕಾಲಮ್ ನಂಬರ್ ಹದಿನೆಂಟರಲ್ಲಿ ಎ ಸಿ ಮುಂದೆ ಪೆಂಡಿಂಗ್ ಇದೆ, ಅಸಿಸ್ಟೆಂಟ್ ಕಮಿಷನರ್ ಮುಂದೆ ಕೇಸ್ ಪೆಂಡಿಂಗ್ ಇದೆ. ಏನಂತ ಪೆಂಡಿಂಗ್ ಇದೆ? ಎನ್ಕ್ರೋಚರ್ನ ಎವಿಕ್ಟ್ ಮಾಡಬೇಕು ಮಾಡಬಾರ್ದು ಅಂತ ಅವನು ಉತ್ತರ ಕೊಡಬೇಕು. ಎನ್ಕ್ರೋಚರ್ ಯಾರು ಅಂತಲ್ಲ ಇದರಲ್ಲಿ ಬರೆದಿದೆ. ಅರಣ್ಯ ಇಲಾಖೆ, ಸಣ್ಣ ನೀರಾವರಿ ಇಲಾಖೆ ಅವರು ಈ ಒಂಬೈನೂರ ಎಪ್ಪತ್ತೇಳು ಎಕರೆ ಎನ್ಕ್ರೋಚ್ ಮಾಡಿದಾರಂತ ಇದರಲ್ಲಿ ತೋರಿಸ್ತಾ ಇದೆ. ಎ ಸಿ ಅಸಿಸ್ಟೆಂಟ್ ಕಮಿಷನರ್ ಮುಂದೆ ಇದ್ದಂಥ ಕೇಸ್ ಇದು. ಈ ಸದ್ಯ ಇದು ರಿಪೋರ್ಟ್ ಇದು. This is the report, this is report given by D C, ನಮ್ದಲ್ಲ ಇದು. ಇಲ್ಲಿ ತೋರಿಸ್ತಾ ಇರುವಂಥದ್ದು ಕಾಲಮ್ ನಂಬರ್ ನೈನ್ಟೀನ್ ಅದೇ ಹೇಳ್ತಾ ಇದ್ದೀನಲ್ಲ, ರಿಮಾರ್ಕ್ದಲ್ಲಿ case is pending under section fifty four. Pending ಅಪ್ಪ ಅಂದ್ರೆ removal of encroacher of the property of the Waqf ಅಂತ ಹೇಳ್ತಾರೆ. ಈಗ ಉತ್ತರ ಯಾರು ಕೊಡಬೇಕು? ಗೌರ್ಮೆಂಟ್ ಹೇಳಬೇಕು ಇದನ್ನ. ಗೌರ್ಮೆಂಟ್ ಒಂಬೈನೂರ ಎಪ್ಪತ್ತೆಂಟು ಎಕರೆ ನಮ್ದು ಅಲ್ಲ ಇದು ಅಂತೇಳಿ ನೀವು ಹೇಳಬೇಕು. ನೀವಂದ್ರೆ ಅರಣ್ಯ ಇಲಾಖೆ, ನೀರಾವರಿ ಇಲಾಖೆ, ನೀವು ಅರಣ್ಯ ಇಲಾಖೆ ಅಂದ್ರೂ ನೀವೇ, ನೀರಾವರಿ ಇಲಾಖೆ ಅಂದ್ರೂ ನೀವೇ, ಗೌರ್ಮೆಂಟ್ ಅಸಿಸ್ಟೆಂಟ್ ಕಮಿಷನರ್ ಅಂದ್ರೂ ನೀವೇ.
ಸರ್ಕಾರ
ಇದ್ರ ಈ ಪ್ರಾಪರ್ಟಿ ರಕ್ಷಣೆ ಆಗಬೇಕು. It should be removed. ಇಲ್ಲಿ ಅದ ಹೇಳಿದ್ನಲ್ಲ, ಎಪ್ ಆ ಈಗ ಹೇಳ್ತಾ ಇದ್ದೀನಿ, ಇಲ್ಲಿ ಇಲ್ಲೇ ಇದೆ ನನ್ನ ಹತ್ರ ರೆಕಾರ್ಡ್ ಇದು,
ಏನ್ ಕೆಲ್ ಅದು ಡಾಕ್ಯುಮೆಂಟ್ ತೆಗೀರಿ, ಯಾವಾಗ ಐತಂತ.
ರೆಕಾರ್ಡ್ ಇದೆ ಇದು. ಈ ಇದು ನಾನು ಒಂದು ಮಾಡೆಲ್ ತೋರಿಸಿ ನಾನು ಇದರಲ್ಲಿ ಬಹಳಷ್ಟು
ನಾನು ನಾನು ಸೋಮವಾರ ಬರ್ತೀನಿ, ನಾನು ಕೊಡಿ.
ಅಲ್ಲ, ಅವ್ರು ರೆಕ್ಟಿಫೈ ಮಾಡ್ತಾರೆ
ಇದಾವ, ಇದರಲ್ಲಿ ಬಹಳಷ್ಟು ಒಂದು ಮಾಡಲ್ಲ.
ನನ್ನ ನನ್ನ ಕಾಲದಲ್ಲಿ ಏನಾರು ಆಗಿದ್ರೆ ಸರಿ ಮಾಡ್ತೀನಿ ಅದು.
ಯಾಕಂದ್ರೆ ನನ್ನ ಬಾಗಲಕೋಟೆ ಅಧ್ಯಕ್ಷ ನನ್ನ ತಾಲೂಕಲ್ಲಿ ರೆಕಾರ್ಡ್ ಮಾಡಿದೆ ನಾನು
ಇಲ್ಲ, ನಮ್ಮ ಹಿಂದೆ ಆಗಿರಲಿಲ್ಲ.
ಪೂಜಾರವ್ರೆ, ಪೂಜಾರವ್ರೆ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ರೀ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಯಾರು ಅಲ್ಲಲ್ಲ, ನಾಯಣಂತ ನಿಮಗೆ ಒಂದ್ ನಿಮಿಷ ಕೇಳಿ ಪೂಜಾರಿ, ಒಂದ್ ಸಿರ್ದು ನೀವು ಸಿರಿದು ಹೇಳ್ತಿರೋದಲ್ರಿ, ಸಿರ್ ಸಿರೂರ್ದು ಹೇಳ್ತಿರೋದಲ್ರಿ, ನಾಯಣಂತ ನಿಮ್ಗೆ ಕೊಡಿ ಅವ್ರಿಗೆ, ಅದನ್ನ ರೆಕ್ಟಿಫೈ ಮಾಡಲಿ ಅಷ್ಟೇ.
ಸರ್. ಸರ್ ಒಂದ್ ನಿಮಿಷ ಸರ್, ಸರ್ ನಾನು ಹೇಳ್ತಾ ಇರೋದು ಸರ್, ಸರ್ ಸರ್ ನಾ ಐವತ್ತು ವರ್ಷದ ಐವತ್ತೇ ವರ್ಷದ ತೋರ್ಸತ್ತಿದ್ದೆ ರೆಕಾರ್ಡು, ಐವತ್ತು ವರ್ಷ ಹಿಂದೆ.
ತಪ್ಪಿದ್ರೆ ಸರಿ ಮಾಡಲಿ, ತಪ್ಪು ಸರಿ ಮಾಡಲಿ.
ಬುಧವಾರ ಇಲ್ಲೇ ಇದೆ, ಕಂಪಲ್ಸರಿ ಸಿಟ್ಟಿಂಗ್ ಇದೆ ಬುಧವಾರ. ಬುಧವಾರ ಬರ್ತೀನಿ, ಕೊಡಿ ನನಗೆ.
ಆಯ್ತು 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 ಸರಿ, ಕೊಟ್ಟು ಸರಿ ಮಾಡಿ ಕೊಡಿ ಅದನ್ನು.
ರೈಟ್
ಇಲ್ಲ ಸರ್, ಯಾವದನ ತಪ್ಪಾಗಿ ಅನ್ಯಾಯ ಆಗಿದ್ರೆ ದಯಮಾಡಿ ನನ್ನ ಗಮನಕ್ಕೆ.
Right right.
sir, ನಮ್ಮ ಕೇಸ್ ಏನು ಅಲ್ಲ, ಅದ್ ಸಚಿವರಲ್ಲಿ ಕೇಳುವಂತಹದ್ದು ಯಾವ್ದಾದ್ರು ಎಂಟ್ರಿ ಯಾವಾಗ ತಪ್ಪಾದ್ರೂ ತಪ್ಪೆ, ಇವಾಗ ಹೆಂಗ್ ಬಂತು ಅನ್ನೋದಕ್ಕೆ ನೀವು ಕ್ಲೇರಿಫಿಕೇಶನ್ ಕೊಡುವವರೆಗೆ ಈ ಸಂಶಯದ ಭೂತ ಇರುವುದೇ ಇದು.
I am there, I am there. ನಾನು ಈಗ ಪೂಜಾರೆ, ಈಗ ಒಪ್ಪ ಒಂದ್ ಒಂದ್ ನಿಮಿಷ ಪೂಜಾರೆ, ಪೂಜಾರೆ ಪೂಜಾರೆ ಒಂದ್ ನಿಮಿಷ ಒಂದೇ ನಿಮಿಷ
ಯಾವ್ದ ದೇವಸ್ಥಾನಕ್ಕೆ ಹೆಂಗ್ ಬಂತು, ನನಗೆ ಹೆಂಗ್ ಬಂತು ಆಸ್ತಿ, ಇವ್ರಿಗೆ ಹೆಂಗ್ ಬಂತು ಅಂತ ಒಂದು ಆ ಪ್ರಾಪರ್ಟಿ ಅಂದ್ರ
ಪೂಜಾರ್ ಕೇಳಿ ಕೇಳಿ
ಕ್ಲಾರಿಫೈ ಮಾಡ್ತೀನಿ, ತಮ್ಮ ಮಾತಿಗೆ ಕ್ಲಾರಿಫೈ
ಇದು ಕ್ಲಿಯರ್ ಆಗುವವರೆಗೆ ಈ ಭೂತ
ಪೂಜಾರ್
ಮಾಡ್ತೀನಿ, ತಮ್ಮ ಮಾತಿಗೆ ಕ್ಲಾರಿಫೈ ಮಾಡ್ತೀನಿ.
ಇರುವುದೇ, ಸಂಶಯದ ಭೂತ.
ಈಗ ಯಾರ್ದನ
ಅದನ್ನ ನೀವು ಹೆಂಗ ಕ್ಲಿಯರ್ ಮಾಡ್ತೀರಿ, ನೀವು ಪ್ರಾಮಾಣಿಕರಂತ ತಿಳ್ಕೊಳ್ಬೇಕು ನಾವು.
ಕೊಡಿ, ಮಿನಿಸ್ಟರ್ ಮಾಡ್ತಾರಂತೆ.
ಅಲ್ಲಿವರೆಗೆ ತಿಳ್ಕೊಳ್ಳಿಕ್ಕೆ ಆಗೋದಲ್ಲ.
ಪೂಜಾರೆ, ನಾನು ಇಷ್ಟೇ ಹೇಳೋದು ನಿಮ್ಗೆ ಕೇಳಿ.
ಕೊಡಿ ಕೊಡಿ, ಮಿನಿಸ್ಟರ್ ಮಾಡ್ತೀವಿ ಅಂತ ಹೇಳ್ತಾ ಇದಾರಲ್ಲ, ಕೊಡಿ.
ಒಂದ್ ನಿಮಿಷ ಒಂದ್ ನಿಮಿಷ ಪೂಜಾರೆ, ಈಗ
ಹೇಳಿ.
ದಾಖಲಾತಿ ಕೊಡಿ, ನಿಮ್ಮ ಹತ್ರನೇ ಇಟ್ಕೊಂಬೇಡಿ, ಕೊಡಿ.
ನನ್ನ ಆಸ್ತಿ, ಒಂದ್ ನಿಮಿಷ, ನನ್ನ ಆಸ್ತಿನೋ ನಿಮ್ಮ ಆಸ್ತಿನೋ ಯಾರನ್ನ ಮಾಡಕ್ ಸಾಧ್ಯನಾ? ಒಂದ್ ನಿಮಿಷ, ನನ್ನ ಉತ್ತರ ಸಿಂಪಲ್ ಉತ್ತರ, ಸಿಂ ಸಿಂಪಲ್ ಉತ್ತರ,
ಆ ದಾಖಲಾತಿ ಇಸ್ಕೊಳ್ಳಿ.
ಪೂಜಾರಿ
ಮಾಡಕ್ಕಾಗಲ್ಲ.
ರೈಟ್ ಆಗ್ಬೋದಾ? ಸರಿ, ಸದನವನ್ನು ನಾಳೆ ಹತ್ತು ಗಂಟೆಗೆ ಮುಂದೂಡಲಾಗುವುದು.